ನಮಸ್ಕಾರ. Padayaatre ಲೇಪಾಕ್ಷಿ ದೇವಸ್ಥಾನದಲ್ಲಿದೆ. ಇಲ್ಲಿ ನಾನು ಓದ್ತಿರೋ ಕವನ ಬೆಲ್ಲ ಮತ್ತು ಕಲ್ಲು. ಬರೆದಿರೋದು ಶಶಿಕಲಾ ವೀರಯ್ಯಸ್ವಾಮಿ. ಬೆಲ್ಲ ಮತ್ತು ಕಲ್ಲು. ಅದೊಂದು ದಿನ ಗೆಳತಿ ಅಂದಳು, ಕಲ್ಲಾದ ಅಹಲ್ಯೆಯ ಮೈಯ ನೇವರಿಸಿ ಜೀವ ಸೆಲೆಯೊಡೆಸಿ ಬದುಕನುದ್ಧರಿಸಿದನು ಶ್ರೀರಾಮ. ಕರುಣಾ ಸಾಗರ, ಸದ್ಗುಣದಾಗರ, ಉಘೇ ಉಘೇ ಎಂದಿತು ಜನಸಾಗರ. ಜಗಕ್ಕೆಲ್ಲ ಹೆಮ್ಮೆಯೋ ಹೆಮ್ಮೆ. ಆದರಿನ್ನೊಮ್ಮೆ ಇದೇ ಮಹಾತ್ಮ ಉಕ್ಕುವ ಜೀವಗಳನ್ನು ಹೊತ್ತ ಗರ್ಭಸ್ಥೆ ಮಂದಸ್ಮಿತೆ ಜೀವನೋತ್ಸಾಹದಲ್ಲಿ ವಿಜೃಂಭಿಸುವ ಸತಿ ಸೀತೆಯನ್ನು ಕಾಡುಪಾಲಾಗಿಸಿ ಕೈತೊಳೆದನೀ ಸೀತಾರಾಮ, ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ ಎಂದತ್ತಳು ಮಾತೆ ಸೀತೆ ಅಲ್ಲವೇನೆ? ಈ ರಾಮಣ್ಣರೇ ಹೀಗೆ ಕಣೆ, ನಿಜ ಸತಿಗೆ ಕಲ್ಲಾಗುವ ಇವರು ಪರಸತಿಗೆ ಮಾತ್ರ ಬೆಲ್ಲವಾಗುತ್ತಾರೆ, ಹೌದಲ್ಲವೇನೆ ಎಂದಳು ಗೆಳತಿ. ಮತ್ತೆ ಏನು ಹೇಳಲಿ ನಾನು, ಹೇಗೆ ಹೇಳಲಿ ಹೇಳಿ? ಎದುರಿಗೆ ಕುಳಿತಿದ್ದ ಗಂಡ. ನನಗೊಂದು ಮುಖ, ತನ್ನ ಕಚೇರಿ ಕನ್ಯೆಗೊಂದು ಮುಖ ಹೊತ್ತ ಗಂಡ ಭೇರುಂಡ. ನಾನೇನು ಹೇಳುವೆನೋ ಎಂದು ನನ್ನೆಡೆಗೇ ನೋಡುತ್ತಾ ಪುಸಲಾವಣೆಯ ನಗೆ ನಕ್ಕ ಮಹಾಪಕ್ಕ. ನನಗೋ ಎದೆ ಒಳಗೇ ಪುಕ ಪುಕ. ಒಂದು ಗಳಿಗೆ ತಡೆದೆ, ಸೀಮೆಣ್ಣೆಗೂ ಎಟುಕದ ದರ, ನಮ್ಮೂರ ಕೆರೆ ಬಾವಿಗಳಿಗೆ ಎಂದೆಂದೂ ನೀರಿನ ಬರ, ಹಸಿರೆಲೆಯೂ ಇಲ್ಲದ ಬಯಲು ಸೀಮೆಯ ನನಗೆ ಇವ ಕಾಡಿಗಟ್ಟುವ ಭಯವೂ ಇಲ್ಲ ನೋಡಿ. ಹೀಗಾಗಿ 100ಕ್ಕೆ 100 ನಿಜ ಕಣೆ ಎಂದೆ, ಅವನೆಡೆಗೆ ನೋಡದೆ ಧೀರಳಾಗಿ. ಬೆಲ್ಲ ಮತ್ತು ಕಲ್ಲು, ಶಶಿಕಲಾ ವೀರಯ್ಯಸ್ವಾಮಿ. ನಮಸ್ಕಾರ.